ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು ಶಶಿಕುಮಾರ್, BSc biotechnology. ನೀವೀಗೇನು ನೋಡ್ತಿದ್ದಾರೆ, ಇದು ಬಂದು ನಿಂಬೆ ಸಸಿಗಳು ಸರಿಸುಮಾರು ಈಗ ತಾನೇ ಬಂದಿರ್ತಕ್ಕಂಥ ಹೊಸ್ದಾಗಿ ಗೂಟಿ ಕಟ್ಟಿರ್ತಕ್ಕಂಥ, ಗೂಟಿ ಕಟ್ಟಿಸಿ 3 ತಿಂಗಳು ಕಂಪ್ಲೀಟಾಗಿ ತರಿಸಿರ್ತಕ್ಕಂಥ ಗಿಡಗಳು, ಸರಿನಾ? ಸೊ ಇದು ಬಂದು 5 ತಿಂಗಳ ಪ್ರಾಯದ ಗಿಡ, 3 ತಿಂಗಳು ಗೂಟಿ ಆಗಿದೆ, 2 ತಿಂಗಳು ಹಾರ್ಡ್ನಿಂಗ್ ಇಟ್ಟಿದ್ದೀವಿ. ಸೊ ಸ್ವಲ್ಪ ಎಡ್ಡದು ಜೋಡಿಸಿಲ್ಲ, ಅನ್ಲೋಡಿಂಗ್ ತುಂಬ ಟೈಮ್ ಕತ್ಲಾಗಿದ್ರಿಂದ ಹಂಗಂಗೆ ಇಟ್ಬಿಟ್ಟಿದ್ದೀವಿ. ಸೊ ಅದನ್ನು ನೀಟಾಗಿ ಜೋಡಿಸ್ತೀವಿ ಇವಾಗ. ಸದ್ಯಕ್ಕೆ ಇವಾಗ ಲೋಡ್ ಮಾಡ್ತಿದ್ವಲ್ಲ, ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡಿದೆ. ಸರಿ ಸುಮಾರು ನೀವು ನೋಡ್ಬೋದು, ಎಲ್ಲ 2 ಅಡಿ ಹೈಟ್ ಇದ್ದಾವೆ, ಎಷ್ಟು ಫ್ರೆಶ್ ಆಗಿದ್ದಾವೆ, ಒಂಚೂರು ರೋಗ ರುಜಿನ ಏನೂ ಇಲ್ಲ, ತುಂಬ ಅದ್ಭುತವಾಗಿದೆ ಕ್ವಾಲಿಟಿ. ನೀವು ಆಲ್ರೆಡಿ ನಿಂಬೆ ಸಸಿ ವೀಡಿಯೋಗಳು ಮಾಡಿದ್ದೀನಿ, ಇನ್ನಷ್ಟು ಜನಕ್ಕೆ ರೀಚ್ ಆಗಲಿ, ಇನ್ನಷ್ಟು ಜನಗಳು ನೋಡಲಿ ಮತ್ತು ಕನ್ಫರ್ಮೇಷನ್ ಆಗಲಿ. ತುಂಬ ಜನ ಫೋನ್ ಮಾಡಿ ಕನ್ಫ್ಯೂಸ್ ಆಗ್ತಿದ್ದಾರೆ, ಕಾಗಜಿ ಲೆಮನ್ದು ಸರ್ ಇದೇನೋ ಹೈಬ್ರಿಡು ಹೆಂಗೆ ಬರುತ್ತೆ ನಿಮ್ಮದು, ಬಿಜಾಪುರದ್ದು ನಮ್ಮದು ಬೇರೆ ಥರದ್ದು, ಆ ಥರ ಎಲ್ಲ ತುಂಬ ನಿಮಗೆ ತುಂಬ ಕನ್ಫ್ಯೂಷನ್ ಇದ್ದಾವೆ ಕಸ್ಟಮರ್ಸ್ಗೆ. ಸೊ ಆ ಕನ್ಫ್ಯೂಷನ್ಗಳು, ಆ ಗೊಂದಲಗಳನ್ನ ದೂರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ವೀಡಿಯೋ ಮಾಡ್ತಾಯಿದ್ದೀವಿ, ಸರಿನಾ? ನೀವು ನೋಡ್ಬೋದು ನೋಡಿ, ದೊಡ್ಡ ಗಿಡದಲ್ಲಿ ದೊಡ್ಡ ಕಾಯಿನೇ ಕಟ್ ಮಾಡಿ ತೋರಿಸ್ತೀವಿ ನಿಮಗೆ, ಸರಿನಾ? ಇವಾಗ ಏನಾಗಿದೆ ಅಂದರೆ, ಸರ್ ಗಿಡ ಹೆಂಗೆ ಬೆಳೆಯುತ್ತೆ, ಏನಾಗುತ್ತೆ, ಏನು ಎತ್ತ ಅಂತ ತುಂಬ ಜನ ಕೇಳ್ತಿದ್ದಾರೆ ನಂಗೆ ಪ್ರಶ್ನೆಗಳು, ಸರಿನಾ? ಚಿಕ್ಕ ಗಿಡಕ್ಕೆ ಕಾಯಿ ಬಿಡುತ್ತೆ ಸರಿ, ಅದು ಒಪ್ಕೊತೀನಿ, ಬಟ್ ದೊಡ್ಡದಾದಾಗ ಹೆಂಗೆ ಏನು ಎತ್ತ ಅಂತಾರೆ. ನೀವು ನೋಡ್ಬೋದು ದೊಡ್ಡ ಗಿಡಗಳನ್ನೇ ನೋಡಿ, ಕಾಯಿಗಳೆಲ್ಲ ಇದ್ದಾವೆ ರೆಡಿ, ಅದರಲ್ಲೇ ಕಿತ್ತಿ ಅದರಲ್ಲೇ ನಾವು ಮಾಡ್ತೀವಿ, ಸರಿನಾ? ನೋಡಿ ಯಾವ ಥರ ಇದೆ ಕಾಯಿ ಬಿಟ್ಟರೆ ಅದು ನಿಮ್ಮ ಮುಂದೆನೇ, ಇದರಲ್ಲೇನು ಹಿಂದೆ ಮುಂದೆ ಏನಿಲ್ಲ ನೋಡಿ, ನಿಮ್ಮ ಮುಂದೆನೇ ಕಿತ್ತಿ ನಿಮ್ಮ ಮುಂದೆನೇ ವೀಡಿಯೋ ಮಾಡ್ತೀನಿ. ಇದು ಒಂದು ಕಾಗಜಿ ಲೆಮೆನು ಯಾವ ರೀತಿ ಇರುತ್ತೆ ಅಂತ ಸರ್, ಮಾರ್ಕೆಟ್ಗೆ ಹೇಳಿ ಮಾಡಿಸಿದಂಥ ಲೆಮನ್ ಇದು, ಸರ್ವಋತು ನಿಂಬೆ ಅಂತಾರೆ, ಸರಿನಾ? ಸರ್ವಋತು ನಿಂಬೆ ಅಂತಾರೆ. ಸೊ ಇದು ಡೆಲಿವರಿಗೆ ರೆಡಿ ಇರ್ತಕ್ಕಂಥ ಗಿಡಗಳು, ಸರಿನಾ? ಇವಾಗ ಕೋಲಾರ್ಗೆ ನಮ್ಮದು 1000 ಗಿಡ ಹೋಗ್ತಾ ಇದೆ. ಇನ್ನೇಕೆ ಗಿಡ ಹೋಗ್ತಿದೆಯಲ್ಲ, ಅದ್ರ ಜೊತೆಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಪ್ರತಿಯೊಂದು ಗಿಡದಲ್ಲಿ ಎಲ್ಲದರಲ್ಲೂ ಇಲ್ಲ, ನಾವು ಗಿಡ ಇರೋದ್ರಲ್ಲೇ ಇಟ್ಟಿದ್ದೀವಿ, ಬಟ್ ಎಲ್ಲದರಲ್ಲೂ ಹೂವು ಪಿಂದೆಗಳಂತೂ ಇದ್ದಾವೆ, ನೀವು ನೋಡ್ಬೋದು, ಎಲ್ಲ ಹೂವು ಆಗಿದ್ದಾವೆ. ಸೊ ಯಾವ ಇಮಿಡಿಯೇಟ್ ನಿಮಗೆ ಬಂದ್ಬಿಡ್ತವೆ, ಸರಿನಾ? ಸೊ ನೀವು ನೋಡ್ತಿರೋದು ಬಂದು ಕಾಗಜಿ ಲೆಮೆನು, ಸರ್ವಋತು ನಿಂಬೆ ಅಂತಾರೆ. ಮಾರ್ಕೆಟ್ಗೆ ನಂಬರ್ 1 ನಿಂಬೆ ಇದು. ನಿಮಗೆ ಹಿಂದೆ ಮುಂದೆ ನೋಡಲ್ಲ, ಯಾವ ತಳಿ ಅಂತಲೂ ಕೇಳಲ್ಲ, ಕಣ್ಣಲ್ಲಿ ನೋಡಿದ ತಕ್ಷಣವೇ ನಿಮಗೆ ಇದು ಮಾರ್ಕೆಟ್ ನಿಂಬೆ ಅಂತಲೇ ಅನಿಸುತ್ತೆ ಅವ್ರಿಗೆ, ಸರಿನಾ? ಬಟ್ ಆದರೆ ಇದು ಸರ್ವಋತು ಇರುತ್ತೆ, ವರ್ಷ ಪೂರ್ತಿ ಬಿಡುತ್ತೆ. ನಿಮಗೆ ಕಾಗಜಿ ನಿಂಬೆ ಕಂಡುಹಿಡಿಯೋದು ಯಾವ ರೀತಿ ಅಂದರೆ, ರೌಂಡ್ ಶೇಪ್ ಸ್ಟಾರ್ಟಿಂಗಲ್ಲಿ ನೋಡಿ ಉದ್ದ ಶೇಪ್ ಥರ ಕಾಣುತ್ತೆ ನಿಮಗೆ, ಈ ರೀತಿ ಕಾಣುತ್ತೆ ಸ್ಟಾರ್ಟಿಂಗಲ್ಲಿ. ಇದು ಬಂದು ಎಳೆಕಾಯಿ, ಇದು ಮೆಚೂರ್ ಆದಂಗೆ ಮೆಚೂರ್ ಆದಂಗೆ ನೀವು ನೋಡ್ಬೋದು ರೌಂಡ್ ಶೇಪ್ ಕೂಡ ಬರುತ್ತೆ, ಸರಿನಾ? ಮೆಚೂರ್ ಆದಂಗೆ ರೌಂಡ್ ಶೇಪ್ ಬರುತ್ತೆ ನಿಮಗೆ, ನೀವು ನೋಡ್ಬೋದು. ಚಿಕ್ಕದ್ರಲ್ಲಿ ನಿಮಗೆ ಈ ಥರ ಶೇಪ್ ಕಾಣುತ್ತೆ, ಇದು ಫುಲ್ಲು ಮೆಚೂರ್ ಆಗಿ ಲಾಸ್ಟ್ ಸ್ಟೇಜಿಗೆ ಬಂದಾಗ ನೀಟಾಗಿ ರೌಂಡ್ ಶೇಪ್ ಆಗುತ್ತೆ. ನೀವು ನೋಡ್ಬೋದು ಎಷ್ಟು ನೀಟಾಗಿದೆ ಅಂತ. ಸೊ ಇದು ಬಂದು ಒರಿಜಿನಲ್ ಕಾಗಜಿ ಲೆಮನ್ನು. ಒಂದು ಸಣ್ಣ ಗಿಡದಲ್ಲೇ ಎಲ್ಲ ಸುಮಾರು ಒಂದು ಸೈಜ್ ಬಂದಿದೆ, ತುಂಬ ಹೆವಿ ಸೈಜ್ ಬರಲ್ಲ ಇದು, ನಿಮ್ಮ ಮಾರ್ಕೆಟ್ಗೆ ಸೂಕ್ತವಾಗಿರ್ತಕ್ಕಂಥ ಸೈಜೇ ಬರೋದು ನಿಮಗೆ, ಸರಿನಾ? ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದು ದೊಡ್ಡ ಗಿಡಗಳು, ಸರಿ ಸುಮಾರು ಒಂದು 7ರಿಂದ 8 ತಿಂಗಳು ಪ್ಯಾಕೆಟಲ್ಲಿ ಬೆಳೆಸಿರ್ತಕ್ಕಂಥ ಗಿಡಗಳಿವು. ಇದರಲ್ಲಿ ತುಂಬ ಕಾಯಿಗಳು ಬಿಟ್ಟಿದ್ವು, ಉದುರೋಗಿದ್ದಾವೆ, ನಾವು ಕಿತ್ತಿದ್ದೀವಿ, ಸರಿನಾ?
ಈ ಥರ ಗಿಡನೂ ಬೇಕು ಅಂದರೆ ಪಾಟಲ್ಲಿ ಹಾಕೋಣಕ್ಕೆ ಅಥವಾ ಗ್ರೋ ಬ್ಯಾಗಲ್ಲಿ ಹಾಕೋಣಕ್ಕೆ ಕೊಡ್ತೀವಿ. ಬಟ್ ಆದರೆ ಈ ಗಿಡಗಳಿಗಿನ್ನ ಅದೇ ಒಳ್ಳೆ ಗಿಡ. ಇದು ಏನಿದ್ರು ನಾವು ತೋರ್ಸೋಕ್ಕೆ ಅಂತ ಇಟ್ಕೊಂಡಿರೋದಷ್ಟೇ. ನೋಡಿ, ಆಲ್ ಸೀಸನ್ ನಿಂಬೆ ಅಂತ ಯಾಕೆ ಕರೀತಾರೆ ಗೊತ್ತಾ? ನೋಡಿ, ಇಲ್ಲಿ ಕಾಯಿ ಇದೆ, ಇದರಲ್ಲಿ ಆಲ್ರೆಡಿ ಕಾಯಿ ಕಿತ್ತಿದ್ದೀವಿ.
ನೋಡಿ ಇಲ್ಲಿ ಹೂವು ಇದೆ.
ನೋಡಿ, ಇಲ್ಲಿ ಹೂವು ಆಗ್ತಿದೆ, ಸರಿನಾ? ಇಲ್ಲಿ ನೋಡಿ, ಇಲ್ಲಿ ನೆಕ್ಸ್ಟ್ ಸ್ಟೇಜಿಗೆ ಕಾಯಿಗೆ ರೆಡಿ ಇದ್ದಾವೆ, ಸರಿನಾ? ಈ ರೀತಿ ಒಂದೇ ಗಿಡದಲ್ಲಿ ಎಲ್ಲ ಥರದ ಚಕ್ರನೂ ಸಿಗುತ್ತೆ. ನೋಡಿ, ಇವಾಗ ನೀವು ನೋಡ್ಬೋದು, ಇದೊಂದು ಗಿಡದಲ್ಲಿ ಎಷ್ಟು ಪಿಂದೆ ಆಗಿದೆ ಅಂದರೆ ಇನ್ನು 15 ದಿವಸ ಬಿಟ್ಟು ಗಿಡ ತುಂಬೋಗುತ್ತೆ. ಸೊ ನಿಮಗೂ ಅಷ್ಟೇ, ನೀವು ಗಿಡ ತೊಗೊಂಡೋಗಿ ನಾಟಿ ಮಾಡಿ ಚೆನ್ನಾಗಿ ಸಾಕಿದ್ರೆ ನೋಡಿ, ಪಾಟ್ಗೂ ಹಾಕೋಬೋದು ಅಥವಾ ಗ್ರೋ ಬ್ಯಾಗ್ಗೂ ಹಾಕೋಬೋದು, ಅಥವಾ ನೀವು ಡೈರೆಕ್ಟ್ ಇದು ಈ ಗಿಡಗಳು ಇದೇ ಥರ ಆಗ್ತವೆ ಅಂತ ತೋರ್ಸೋಕ್ಕೋಸ್ಕರ ದೊಡ್ಡ ಗಿಡ ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗುತ್ತೆ ಅಂತ.
ದೊಡ್ಡ ದೊಡ್ಡ ಪಾಟ್ಗೆ ಹಾಕೊಂಡ್ರೆ ಇದು. ಹ್ಞೂ
ಎಷ್ಟೊಂದು ಬ್ರಾಂಚಸ್ ಓಪನ್ ಆಗಿದೆ, ಎಷ್ಟೊಂದು ಹೂವು ಪಿಂದೆ ಆಗಿದೆ, ನೀವೇ ನೋಡ್ಬೋದು. ನೀವು ಚೆನ್ನಾಗಿ ಬೆಳೆದ್ರೆ ಇದೇ ರೀತಿ ಹೂವು ಪಿಂದೆಗಳು, ಇದೇ ಥರ ಬ್ರಾಂಚಸ್ಗಳು ಓಪನ್ ಆಗ್ತವೆ, ಸರಿನಾ? ಮುಳ್ಳಿರುತ್ತೆ, ಮುಳ್ಳು ಇಲ್ದಲೇ ಇರೋದಿಲ್ಲ. ಇದು ನಾಟಿಗೆ ಈಕ್ವಲ್ ಬರೋದ್ರಿಂದ ಮುಳ್ಳು ಬಂದೇ ಬರುತ್ತೆ ಇದು. ಸೊ ಮುಳ್ಳಿರೋದೇ ಒರಿಜಿನಲ್ ಕಾಗಜಿ ಲೆಮನ್ನು. ಮುಳ್ಳಿಲ್ದಿದ್ದು ನಿಂಬೆ ಸೊಸಿಗೆ, ಮುಳ್ಳಿಲ್ದ ಇದು ಬೀಜ ಇಲ್ದಿದ್ದು ನಿಂಬೆ ಕಾಯಿಗೆ ಖಂಡಿತವಾಗಿಯೂ ವ್ಯಾಲ್ಯೂ ಇಲ್ಲ, ಸರಿನಾ? ಸೊ ನಾವಿವಾಗ ಒಂದು ನಿಂಬೆಕಾಯಿನ ಕಟ್ ಮಾಡಿ ತೋರಿಸ್ತೀವಿ. ನಮ್ಮ ಲೋಕೇಶ್ ಅವ್ರು ಕಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಲೋಕೇಶ್ ಅಣ್ಣವ್ರೆ, ಇದು ಸರಿ ಸುಮಾರು ನೀವು ಇದು ಎಷ್ಟನೇ ಸಲ ಬರ್ತಾ ಇರೋದು ನಿಂಬೆ ಸಸಿಗೆ?
ಸರ್,
ಎಷ್ಟು ಸಾವಿರ ಖಾಲಿ ಮಾಡಿದ್ದೀರಾ ಈ ಸೈಡಿಂದ?
ಕಾಗಜಿ ನಿಂಬಿಗೆ ಒಂದು ನಮ್ಮ ಇಲ್ಲಿ ಆರಾಧ್ಯ ನರ್ಸರಿಯಿಂದ ಕೋಲಾರ ತೊಗೊಂಡೋಗಿರೋಂಥದ್ದು 8,000 ಸಸಿ ತೊಗೊಂಡೋಗಿ.
ಹ್ಞೂ ಹ್ಞೂ ನಿಂಬೆ ಸಸಿಗಳನ್ನ ಇದುವರೆಗೂ ಸುತ್ತಮುತ್ತ ನೀವು ಕೋಲಾರ ಸುತ್ತಮುತ್ತ, ಹೊಸೂರು ಸುತ್ತಮುತ್ತ, ಮುಳಬಾಗಿಲು, ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಸೈಡ್ ಎಲ್ಲ ಸರಿ ಸುಮಾರು 8,000 ಗಿಡ ಸೇಲ್ ಮಾಡಿದ್ದೀರಾ.
8,000. ಹೌದು ಹೌದು. ಸುತ್ತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಅಲ್ಲೆಲ್ಲ 8,000 ಸಸಿ ಕೊಟ್ಟಿದ್ದೀನಿ. ಚಿಕ್ಕಬಳ್ಳಾಪುರ. ಹೌದು. ಈಗ 2,000 ಸಸಿ ನಂಗೆ ಆರ್ಡ್ರ್ ಇದೆ.
ಈಗ 2,000 ಗಿಡ ಸಸಿ ಆರ್ಡರ್ ಬಂದಿದೆ. ಅಂದರೆ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಇವರು.
ಈಗ ಒಂದು
ತೊಗೊಂಡೋಗಿ ಒಂದು ಹತ್ರ ನಮ್ಮ ಆರಾಧ್ಯ ನರ್ಸರಿ ಕೋಲಾರ ಬ್ರಾಂಚಲ್ಲಿ ಇಟ್ಕೊಂಡು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಹೌದು,
ಹೇಗೆ ಅನ್ನಿಸ್ತು ನಿಮಗೆ ಇದು ಗಿಡಗಳು ನೋಡಿ?
ಇಲ್ಲ ತುಂಬ ಚೆನ್ನಾಗಿದೆ. ನಾವು ಕೊಟ್ಟು ಕೆಲವು ಕಡೆ 4 ತಿಂಗಳು 5 ತಿಂಗಳಾಗಿದೆ.
ಹಾಂ
ಅದೆಲ್ಲ ಚೆನ್ನಾಗಿ ಗಿಡ ಎಲ್ಲ ನಾಟ್ಕೊಂಡು ಈಗ ಆಲ್ರೆಡಿ ಅದೆಲ್ಲ ಸ್ವಲ್ಪ ಈಲ್ಡಿಂಗ್ ಸ್ಟಾರ್ಟ್ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಹೂವು ಪಿಂದೆ ಸ್ಟಾರ್ಟ್ ಆಗಿದೆ. ತುಂಬ ಚೆನ್ನಾಗಿ ರೈತರು ಸಹ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ.
ಹೌದೌದು.
ನಾವೇನು ಗೈಡೆನ್ಸ್ ಕೊಡ್ತಿದ್ದೀವೋ ಅದೇ ಗೈಡೆನ್ಸ್ ಮೇಲೆ ಅವರು ಫಾಲೋ ಅಪ್ ಮಾಡ್ತಿದ್ದಾರೆ.
ಹಾಂ ಹ್ಞೂ ಅಲ್ಲ, ಇಷ್ಟು ಚಿಕ್ಕ ಗಿಡಕ್ಕೆಲ್ಲ ನಿಂಬೆಕಾಯಿ ಬಿಡ್ತಿದ್ಯಾ, ಇದು ಲೈಫ್ ಬರುತ್ತಾ ಅಂತ ಕೇಳ್ತಾರೆ.
ಚೆನ್ನಾಗಿದೆ. ಹೌದೌದು ಹೌದೌದು. ನೋಡಿ ನೋಡಿ, ಇಲ್ಲ ಬರುತ್ತೆ, ನೋಡಿ ಬರುತ್ತೆ.
ಹಾಂ ಹೌದು,
ನಾವು ಈ ಸಣ್ಣದ್ರಲ್ಲಿ ತೆಗಿಬೇಕಷ್ಟೆ ಅದನ್ನು.
ತೆಗಿಬೇಕು, ಅದನ್ನ ಹೇಳಿ ಕರೆಕ್ಟಾಗಿ. ಮೇಯ್ನು ಏನಂದ್ರೆ ನಾವು ತೋರ್ಸೋಕೆ ಅಥವಾ ಮಿಸ್ ಆಗಿ ಇಟ್ಕೊಂಡಿರ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ನಾವೇನು ಪರ್ಪಸ್ಫುಲಿ ಇಷ್ಟು ಚಿಕ್ಕ ಗಿಡಕ್ಕೆ ಕಾಯಿ ತೆಗಿಬೇಕು ಅಂತ ಏನು ರೂಲ್ಸ್ ಇಲ್ಲ, ಒಳ್ಳೇದು ಅಲ್ಲ ಅದು.
ಇರಲ್ಲ.
ಒಂದು ವರ್ಷವರೆಗೂ ನೀವು ಕಾಯಿ ತೆಗಿಬಾರ್ದು. ಅದೇನಾಗುತ್ತೆ ಅಂದರೆ ತೋರ್ಸೋಕ್ಕೆ ಅಥವಾ ನಮಗೆ ಡೆಮೋ ಪರ್ಪಸ್ಗೆ ಈ ಥರ ಕಾಯಿ ಬಿಟ್ಟಿರ್ತೀವಿ. ನೀವು ನೋಡ್ಬೋದು ಎಷ್ಟು ಕಾಯಿ ಇದ್ದಾವೆ ಅಂತ, ಸರಿನಾ?
ಹ್ಞೂ
ಸರಿ, ಒಂದು ನಿಂಬೆಕಾಯಿ ಕಿತ್ಬಿಟ್ಟು ಒಂದು ವಿಡಿಯೋ ಮಾಡಿ, ಇದು ವಿಡಿಯೋ ಮಾಡ್ತಾ ಇದ್ದೀನಿ.
ನೋಡಿ
ನಿಂಬೆಕಾಯಿ ಕಿತ್ಬಿಟ್ಟು ಹೆಚ್ಚ್ರಿ, ಅದು ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗಲಿ ನಮ್ಮ ರೈತರಿಗೆ. ಅವಾಗಂತೂ ಎಳೆ ನಿಂಬೆಕಾಯಿ ಇದು ಮಾಡಿದ್ವಿ, ಈ ಸಲ ಸ್ವಲ್ಪ ಬಲ್ತಿರೋ ಕಾಯಿ ಇದೆ. ಸೊ ಆ ದೊಡ್ಡ ಗಿಡದಲ್ಲೇ ಕಿತ್ತಿದ್ದೀವಿ ನೋಡಿ, ಸರಿನಾ? ಹಾಂ, ಅಲ್ಲೇ ಅಲ್ಲೇ ಇದು ಮಾಡಿ, ನಾನೇ ಬರ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ತಾನೇ ನಿಮ್ಮ ಮುಂದೆನೇ ಕಿತ್ತಂತಹ ನಿಂಬೆಕಾಯಿ ಇದು, ಸರಿನಾ?
ನೋಡಿ ಎಷ್ಟಿದೆ ನೋಡಿ
ಎಷ್ಟು ಫ್ರೆಶ್ ಆಗಿದೆ ನೋಡಿ, ಇವಾಗ ಕಿತ್ತಿರ್ತಕ್ಕಂಥ ಕಾಯಿ ಇದು. ಕಟ್ ಮಾಡಿ ಅಣ್ಣ. ಇದು ಬಂದು ಕಾಗಜಿ ನಿಂಬೆ, ಸರ್ವಋತು ನಿಂಬೆ, ಕಾಗಜಿ ನಿಂಬೆ, ಸರಿನಾ?
ನೋಡಿ ಎಷ್ಟು ನೋಡಿ
ಈಗ ನೋಡಿ, ಇದು ಮೆಚೂರ್ ಆಗಿರೋದು. ಅವತ್ತು ನೀವು ನೋಡಿದ್ದು ಮೆಚೂರ್ ಆಗ್ದಲೇ ಇರೋದು, ಇದು ಬಂದು ಮೆಚೂರ್ ಆಗಿರೋದು, ಸರಿನಾ? ನೀವು ನೋಡಿ, ಇದರಲ್ಲಿ ನೀಟಾಗಿ ಗೊತ್ತಾಗ್ತಿದೆ ಎಷ್ಟು ಸಿಪ್ಪೆ ತೆಳುವಿದೆ ನೋಡಿ, ಸರಿನಾ? ಇಂಡಿ ಲೊಕೇಶನ್ ಇದನ್ನ.
ನೋಡಿ ನೋಡಿ,
ಹ್ಞೂ ನೋಡಿ ಎಷ್ಟು ಬರ್ತಿದೆ ನೋಡಿ ರಸ.
ನೋಡಿ ನೋಡ್ರಿ.
ಚೂರು ಮೇಲಿಂದ ಈಗ ಎಷ್ಟು ರಸ ಬರ್ತಿದೆ ನೋಡಿ. ಜ್ಯೂಸು ಹೋಗ್ತಾ ಇದೆ ಒಂದು ಕಡೆಗೆ, ಅಷ್ಟು ಚೆನ್ನಾಗಿದೆ ರಸ. ತುಂಬ ಹುಳಿ ಇರುತ್ತೆ, ಬೀಜ ಇರುತ್ತೆ. ಸೇಮ್ ನೀವು ಏನು ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಸರಿನಾ, ಪ್ರತಿಯೊಂದು ಜಾಗದಲ್ಲೂ ಒಂದು ಹಣ್ಣಿಗೆ ಎಷ್ಟು ರಸ ಬರ್ತಾ ಇದೆ ನೋಡಿ.
ಒಂದು ಹಣ್ಣಿಗೆ ಎಷ್ಟು ರಸ ಬಂದಿರುತ್ತೆ ಇಲ್ಲೇ ಗೊತ್ತಾಗುತ್ತೆ.
ಇದು ಮೆಚೂರ್ ಆಗಿರ್ತಕ್ಕಂಥದ್ದು, ಮೀಡಿಯಮ್ ಸೈಜ್ ಇರ್ತಕ್ಕಂಥದ್ದು.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಬರುತ್ತೆ.
ಇದು ಫುಲ್ ಸೈಜ್ ಏನು ಹೆವಿ ಬಂದಿಲ್ಲ, ಮೀಡಿಯಮ್ ಸೈಜ್ ಇಷ್ಟೇ ಇದು.
ಅಲ್ಲ, ಇಷ್ಟೇ ಬೇಕಿರೋದು.
ಆ್ಯಕ್ಚುಲಿ ನಿಮಗೆ ದಪ್ಪ ಬಂದರೆ ಮಾರ್ಕೆಟಲ್ಲಿ ಬೆಲೆ ಇಲ್ಲ, ಸರಿನಾ ರೈತ ಮಿತ್ರರೇ? ನಿಮ್ಮ ರಸ ಇರಬೇಕು, ಸರಿನಾ?
ಮೊದಲನೇದಾಗಿ ರಸ ಇರಬೇಕು, ದಪ್ಪ ಬರೋದಲ್ಲ. ನೋಡಿ ನೋಡಿ,
ನೋಡಿ ಎಷ್ಟಿದೆ ರಸ ನೋಡಿ, ಸರಿನಾ? ಈ ರಸ ಮೇಯ್ನ್ ಇಷ್ಟು ಜಾಸ್ತಿ ನಿಮಗೆ ಸೀಡ್ಲೆಸ್ಸಲ್ಲೂ ಜಾಸ್ತಿ ಬರುತ್ತೆ ರಸ, ಬಟ್ ಈ ರಸ ಇರುತ್ತಲ್ಲ ಹುಳಿ, ಬಾಯಿಗೆ ಇಟ್ಟರೆ ಜುಮ್ ಅಂದೋಗುತ್ತೆ, ಅಷ್ಟು ಹುಳಿ ಇರುತ್ತೆ, ಸರಿನಾ?
ಅದು ಮುಖ್ಯ. ನೋಡಿ,
ನೀವು ನೋಡಿ, ನಾನು ಅದಕ್ಕೆ ತೋರಿಸ್ತಾ ಇದ್ದೀನಿ. ಮಾರ್ಕೆಟಲ್ಲಿ ನಿಮಗೆ ಸಿಗ್ತಿರ್ತಕ್ಕಂಥ ನಿಂಬೆಗೂ ಇದಕ್ಕೆ ಏನಾದ್ರು ವ್ಯತ್ಯಾಸ ಕಾಣ್ತಿದೆಯಾ ನಿಮಗೆ? ಮಾರ್ಕೆಟಲ್ಲಿ ಸಿಗೋ ನಿಂಬೆ, ವರ್ಷ ಪೂರ್ತಿ ಸಿಗ್ತಿರೋ ನಿಂಬೆ ಎಲ್ಲ ಕಾಗಜಿ ನಿಂಬೆನೆ. ಈ ಹಿಂದಗಡೆ ಈ ಕಡೆ ಪಾಯಿಂಟ್ ಥರ ಇರುತ್ತೆ ನಿಮಗೆ. ಸೊ ನಾನು ಗಿಡದಲ್ಲೂ ತೋರಿಸ್ತೀನಿ ನೋಡಿ ನೋಡಿ ನೋಡಿ.
ಸ್ಟಾರ್ಟಿಂಗಲ್ಲಿ ಬಿಟ್ಟಾಗ ಉದ್ದ ಅಂತ ಕಾಣಿಸೋದು ಅದು. ಆಮೇಲೆ
ಸ್ಟಾರ್ಟಿಂಗಲ್ಲಿ ಚಿಕ್ಕ ಸೈಜ್ ಇದ್ದಾಗ ಉದ್ದ ಅಂತ ನೋಡಿ, ಇದಾಲೆ ರೌಂಡ್ ಶೇಪ್ ಬಂದಿದೆ ನೋಡಿ. ಇದು ನೋಡಿ, ಇದಾಲೆ ರೌಂಡ್ ಶೇಪ್ ಬಂದಿದೆ.
ನಾವು ಕೀಳೋ ಟೈಮ್ ಬಂದಾಗ ರೌಂಡ್ ಶೇಪ್ ಬಂದ್ಬಿಡುತ್ತೆ.
ಎಳೆಕಾಯಿ ರೌಂಡ್ ಶೇಪ್ ಇರಲ್ಲ ನಿಮಗೆ. ಎಳೆಕಾಯಿ ಬಂದು ಒಂಥರ ಉದ್ದ ಬುಗುರಿ ಆಕಾರ ಇರುತ್ತೆ. ಎಳೆಕಾಯಿ ಅಷ್ಟು ರೌಂಡ್ ಶೇಪ್ ಕಾಣಲ್ಲ. ಬಟ್ ಇದು ನೋಡಿ ಮೆಚೂರ್ ಆಗ್ತಾ ಆಗ್ತಾ ರೌಂಡ್ ಶೇಪ್ ಬರುತ್ತೆ.
ಬರುತ್ತೆ.
ತುಂಬ ಜನಕ್ಕೆ ಕನ್ಫ್ಯೂಷನ್ ಇತ್ತು, ಇವ್ರು ಕೊಡ್ತಿರೋದು ಒರಿಜಿನಲ್ ಗಿಡನ ಅಲ್ವಾ ಅಂತ. ಸೊ ನಾನು ಅದನ್ನು ಆ ಕನ್ಫ್ಯೂಷನ್ನ ದೂರ ಮಾಡಬೇಕು ಅಂತಲೇ ಮಾಡ್ತಾ ಇರೋದು. ನೋಡಿ ಹೆಂಗಿದೆ ನೋಡಿ, ಒಂದೇ ಜಾಗದಲ್ಲಿ ನಿಂಬೆಹಣ್ಣು ಅಂದರೆ ಹೀಗಿರಬೇಕು, ಸರಿನಾ? ತುಂಬ ಚೆನ್ನಾಗಿದೆ ಕ್ವಾಲಿಟಿ ಬಂದು ಅದ್ಭುತವಾಗಿದೆ. ನೋಡಿ ನೋಡಿ ಸ್ನೇಹಿತರೆ, ರಸ ಎಷ್ಟಿದೆ ನೋಡಿ ನೋಡಿ.
ಎಷ್ಟು ರಸ ಇದೆ.
ಇದು ಬಂದು ಕಾಗಜಿ ಲೆಮನ್ನು, ಸರ್ವಋತು ನಿಂಬೆ. ತುಂಬ ಗಿಡಗಳು ಬಂದಿದ್ದಾವೆ. 5,000 ಗಿಡ ಈಗ ಆರಾಧ್ಯ ನರ್ಸರಿಗೆ ಬಂದಿದೆ. ಸರಿ ಸುಮಾರು 1,800 ಗಿಡ ಇವಾಗ ಕೋಲಾರ್ಗೆ ಹೋಗುತ್ತೆ. ಸೊ ಕೋಲಾರ್ಗೆ ಹೋಗಿ ಇನ್ನೂ ಸಹಿತ ನಮ್ಮ ಹತ್ರ 2,500-3,000 ಗಿಡ ಇದೆ.
ಜೊತೆಗೆ ಈಗ ಜಾಪನೀಸ್ ರೇಟು ಮಾಡ್ತಾ ಇದ್ದಾರೆ.
ಸೊ ಜಾಪನೀಸ್ ರೆಡ್ಡು ಇದೆ. ಜಾಪನೀಸ್ ರೆಡ್ಡು ನಾನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದು ಫಸ್ಟ್ ಮಾಡ್ತೀನೋ ಅದು ಫಸ್ಟ್ ಮಾಡ್ತೀನೋ ಗೊತ್ತಿಲ್ಲ, ಒಟ್ನಲ್ಲಿ ಬರುತ್ತೆ. ಏನಣ್ಣ ಹಿಂಗೆ ಕುಡಿದ್ಬಿಟ್ರೆ ಹೆಂಗಿದೆ ಟೇಸ್ಟು?
ತುಂಬ ಚೆನ್ನಾಗಿದೆ. ಹುಳಿ
ಹುಳಿ ತುಂಬ, ನಾವು ನಿಂಬೆ ಬಳಸೋದೇ ಹುಳಿಗೋಸ್ಕರ, ಸರಿನಾ ರೈತ ಮಿತ್ರರೇ? ನೋಡಿ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂತಹ ನಿಂಬೆ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ಗಿಡಗಳನ್ನ ನಾವು ಕಳಿಸ್ಕೊಡ್ತೀವಿ. ಸ್ಟೆಮ್ ಎಲ್ಲ ತುಂಬ ಚೆನ್ನಾಗಾಗಿದೆ, ಚಂದು ತುಂಬ ದಪ್ಪ ಇದೆ. ನೀವು ನೋಡ್ಬೋದು ಕಡ್ಡಿ ಎಷ್ಟು ದಪ್ಪ ಇದೆ ಗೊತ್ತಾ ಗೂಟಿ ಕಟ್ಟಿರೋದು. ನಾನು ಗೂಟಿ ಕಟ್ಟಿರೋದೆಲ್ಲ ಫೋಟೋ ವೀಡಿಯೋಸ್ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ನೋಡಿ. ಗೂಟಿ ಅಂದರೆ ಏನಿಲ್ಲ ನೋಡಿ ಸ್ನೇಹಿತರೆ, ಇಂಥ ಜಾಗದಲ್ಲಿ ದಪ್ಪ ಆಗಿರತಕ್ಕಂಥ ನಿಮ್ಗೆ ದೊಡ್ಡ ಗಿಡದಲ್ಲೇ ತೋರಿಸ್ತೀನಿ ಗೂಟಿ ಯಾವ ರೀತಿ ಕಟ್ತಾರೆ ಅಂತ. ನಾನು ಕಟ್ಟಕ್ಕೆ ಬರಲ್ಲ, ಬಂದಿದ್ದು ನಾನೇ ತೋರಿಸ್ಬಿಡ್ತಿದ್ದೆ ಅಷ್ಟಾಗಿ. ನೋಡಿ ಈ ರೀತಿ ಈ ಕಡ್ಡಿ ಇದೆ ನೋಡಿ. ಸೊ ಈ ರೀತಿ ಜಾಗದಲ್ಲಿ ಏನು ಮಾಡ್ತಾರೆ, ಇಲ್ಲಿ ಗಾಯ ಮಾಡ್ತಾರೆ ನಿಮಗೆ, ಸರಿನಾ? ಈ ಥರ ಗಾಯ ಮಾಡ್ತಾರೆ, ನಾನು ತೋರಿಸ್ತಿದ್ದೀನಲ್ಲ ಈ ರೀತಿ ಗಾಯ ಮಾಡ್ತಾರೆ. ಈ ರೀತಿ ಗಾಯ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಗಾಯ ಮಾಡಿಬಿಟ್ಟು ಇಲ್ಲಿಗೆ ಮಣ್ಣು ಹಾಕ್ಬಿಟ್ಟು ಪಟ್ಟಿ ಕಟ್ಬಿಡ್ತಾರೆ. ಸೊ ಪಟ್ಟಿ ಕಟ್ಟಿ ಅದು ಬೇರು ಬೀಳೋಕ್ಕೆ ಒಂದು 90ರಿಂದ 100 ದಿವಸ ಟೈಮ್ ತೊಗೊಳುತ್ತೆ. ಆ ಬೇರು ಬಿಟ್ಟ ನಂತರ ಅದನ್ನು ಕಟ್ ಮಾಡಿಕೊಂಡು ಈ ರೀತಿ ಗಿಡಗಳನ್ನ ಮಾಡ್ತಾರೆ. ಇದು ಬಂದು ನಮ್ಮ ಪೂರ್ವಜರು ಅನುಸರಿಸ್ತಿದ್ದಂಥ ಪದ್ಧತಿ, ಸರಿನಾ? ಈ ಪದ್ಧತಿಲಿ ಮಾಡ್ತಕ್ಕಂಥ ಗಿಡಗಳು ತುಂಬ ಚೆನ್ನಾಗಿ ಲೈಫು ಬರುತ್ತೆ, ಚೆನ್ನಾಗೂ ಇರುತ್ತೆ ಕ್ವಾಲಿಟಿ. ಇನ್ನೊಂದು ಪದ್ಧತಿಲಿ ಇವಾಗ ಕೊಡ್ತಾ ಇದ್ದಾರೆ, ಕ್ಲೋನಿಂಗ್ ಪದ್ಧತಿ ಅಂತ. ಅಂದರೆ ಈ ಥರ ಕಡ್ಡಿ ಇರುತ್ತಲ್ಲ, ಈ ಥರ ಕಡ್ಡಿನ ಕಟ್ ಮಾಡಿಕೊಂಡು ಅದಕ್ಕೆ ಕೃತಕವಾಗಿ ಹಾರ್ಮೋನ್ಗಳು, ಗ್ರೋತಿಂಗ್ ಹಾರ್ಮೋನು, ರೂಟಿಂಗ್ ಹಾರ್ಮೋನ್ ಹಾಕಿ ಕೋಕೋಪೀಟ್ನಲ್ಲಿ ಇಟ್ಟು ಅದನ್ನು ಕೊಡ್ತಿದ್ದಾರೆ. ಆ ಗಿಡನ ಬಗ್ಗೆ ನಾನು ಬ್ಯಾಡ್ ಕಾಮೆಂಟ್ ಮಾಡೋದಿಲ್ಲ, ಆ ಗಿಡನೂ ಚೆನ್ನಾಗಿರುತ್ತೆ. ಬಟ್ ನ್ಯಾಚುರಲ್ ಆಗಿ ಬಂದಿರತಕ್ಕಂಥ ಗಿಡಗಳು ಈ ಗಿಡ ಅದಕ್ಕಿಂತ ಗುಣಮಟ್ಟವಾಗಿರುತ್ತೆ, ಅದಕ್ಕಿಂತ 100% ಬೆಟರ್ ಇರುತ್ತೆ. ರಿಸಲ್ಟ್ಸ್ ಆಗಿರ್ಬೋದು, ಫೇಲ್ಯೂರ್ ಬರಲ್ಲ ಇದರಲ್ಲಿ. ಅದು ಕೃತಕವಾಗಿ ಮಾಡಿರ್ತಾರೆ, ಇದು ನ್ಯಾಚುರಲ್ ಆಗಿ ನಮ್ಮ ಪೂರ್ವಜರು ಮಾಡ್ತಿದ್ದಂಥ ಮೆಥಡಿಂದಲೇ ಮಾಡಿರೋದ್ರಿಂದ ಅದಕ್ಕಿಂತ ಇದು ಉತ್ತಮವಾದ ಗಿಡ. ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಆ ಗಿಡಗಳು ನೋಡಿದ್ರೆ ಈ ಗಿಡಗಳು ನೋಡಿದ್ರೆ ನಿಮಗೆ ಈ ಥರ ಶೈನಿಂಗು, ಈ ಥರ ಗ್ಲೇಸಿಂಗು, ಈ ಥರ ಚಿಕ್ಕ ಏಜಿಗೆ ಇಷ್ಟಪ್ಪ ಕಾಯಿ ಬಿಡಲ್ಲ ಅದರಲ್ಲಿ. ಯಾಕೆಂದರೆ ಅದು ತುಂಬ ಟೈಮ್ ತೊಗೊಳುತ್ತೆ, ಫ್ಲವರ್ ಎಲ್ಲ ಡ್ರಾಪ್ ಆಗುತ್ತೆ. ಸೊ ನಾನು ಅದನ್ನು ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಅದಕ್ಕಿಂತ ಇದು ಉತ್ತಮ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸರಿನಾ ರೈತ ಮಿತ್ರರೇ? ಇದು ನಮ್ಮ ಗೂಟಿ ಗಿಡಕ್ಕೆ ಮತ್ತು ಕ್ಲೋನಿಂಗ್ ಗಿಡಕ್ಕೆ ಇರ್ತಕ್ಕಂಥ ವ್ಯತ್ಯಾಸ. ನೀವು ಅದನ್ನು ಅಬ್ಸರ್ವ್ ಮಾಡಿ. ಇದು ಒಂದು ಗಿಡ ಇದೆ ನಮ್ಮ ಹತ್ರ. ಈ ಗಿಡದಲ್ಲಿ ನಾವು ಕ್ಲೋನಿಂಗ್ ಮಾಡ್ತೀವಿ ಅಂದರೆ ಎಷ್ಟು ಕಡ್ಡಿ ಸಿಗ್ತಾವೆ ಗೊತ್ತಾ? ಸರಿಸುಮಾರು ಈ ಕಟ್ ಮಾಡಿದ್ರು ಒಂದು 50 ಕಡ್ಡಿ ಸಿಗ್ತವೆ, ಸರಿನಾ? ಬಟ್ ಅದೇ ಈ ಥರ ಗಿಡಕ್ಕೆ ನಾವು ಗೂಟಿ ಕಟ್ತೀವಿ ಅಂದರೆ ಸರಿಸುಮಾರು ಒಂದು 10ರಿಂದ 15 20 ಗೂಟಿ ಕಟ್ಬೋದು ಅಷ್ಟೇ. ಸೊ ಗೂಟಿ ಗಿಡಕ್ಕೆ ಯಾಕೆ ಜಾಸ್ತಿ ರೇಟ್ ಸ್ವಲ್ಪ ವ್ಯತ್ಯಾಸ ಇದೆ ಅಂದರೆ, ಗೂಟಿ ಗಿಡ ಮಾಡ್ತಕ್ಕಂಥ ವಿಧಾನ ಬೇರೆ, ಕ್ಲೋನಿಂಗ್ ಗಿಡ ಮಾಡ್ತಕ್ಕಂಥ ವಿಧಾನ ಬೇರೆ. ಸೊ ಗೂಟಿ ಗಿಡಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಇದ್ದೇ ಇರುತ್ತೆ. ಯಾಕೆ ಅಂದರೆ ಅದು ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಅದು ಮಾಡೋ ವಿಧಾನ ಚೇಂಜ್ ಇರುತ್ತೆ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ಬೇಕು ಅಂದರೆ ನಾನು ಕಾಲ್ ಮಾಡಿ ನಾನು ಹೇಳ್ತೀನಿ. ಸೊ ನೋಡಿ, ಇದೇ ರೀತಿ ನಿಂಬೆ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.